Gadag ಜಿಲ್ಲೆ ರೋಣ ಪಟ್ಟಣದಲ್ಲಿ ಭಾರತ ಮಾತೆಯ ಸೇವೆಯನ್ನುಗೈದು ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಯೋಧನಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಸುಮಾರು ಮೂವತ್ತು ವರ್ಷಗಳ ಕಾಲ ಭಾರತೀಯ ಸೇನಾ ಮೆಡಿಕಲ್ ಕೋರ್ನಲ್ಲಿ ಸೇವೆ ಸಲ್ಲಿಸಿದ ಸುಬೇದಾರ್ ಸಂತೋಷ್ ಮಲ್ಲಪ್ಪ ಇವರನ್ನ ರೋಣ ನಗರದ ಸಮಸ್ತ ಮಾಜಿ ಸೈನಿಕರು ಹಾಗೂ ಆಪ್ತ ಮಿತ್ರರು, ಬೆಳಗಾವಿ ಹಾಗೂ ರೋಣದ ಮಾಜಿ ಸೈನಿಕರು ರೋಣ ನಗರಕ್ಕೆ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆಗೊಂಡು ಕಳೆದ ತಿಂಗಳ ಮೂವತ್ತನೇ ತಾರೀಕಿನಂದು ಸೇವಾ ನಿವೃತ್ತಿ ಹೊಂದಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಚೆನ್ನಯ್ಯ ಹಿರೇಮಠ, ಶಿವಣ್ಣ ಪಲ್ಲೆರ, ಪ್ರಭುಗೌಡ ಪಾಟೀಲ, ಶಿವಪ್ಪ ಸಂತೋಜಿ, ಮಾದೇವಪ್ಪ ಸಂತೋಜಿ, ಹೊನಕೆರಪ್ಪ ಸಂತೋಜಿ, ಸುಭಾಸ ರೆಡ್ಡರ ನೆಲಗುಡ್ಡ ಸರ್, ರಾಮಣ್ಣ ಮಾಡಲಗೇರಿ, ಸಂಗಮೇಶ ನವಲ್ಗುಂದ, ಮಲ್ಲಿಕಾರ್ಜುನ ನವಲ್ಗುಂದ, ಮಲ್ಲಿಕಾರ್ಜುನ ಸಂತೋಜಿ, ಮಲ್ಲಪ್ಪ ಕರಡಿ, ಶರಣಪ್ಪ ಕೊಪ್ಪಳ, ರೋಣ ನಗರದ ಸಂತೋಜಿ ಕುಟುಂಬಸ್ಥರು ಹಾಗೂ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗೆಳೆಯರ ಬಳಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಇಪ್ಪತ್ತೈದು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಈಡೇರಿಸಿತು. ನನ್ನ ಸ್ವಂತ ಹಾಗೂ ಕೆಲವು ಜನ ಇದು ಇನ್ನೊಂದು ನಾವು ಒಂದು ಮಾತು ಹೇಳ ಬಯಸ್ತೀನಿ ಇಲ್ಲಿ. ನಮ್ಮ ಊರಿನ ದಮ ದನಿಗೆ ಅಳಿಯರಾದಂಥ ಶ್ರೀ ಸುಭಾಷ್ ಗುಲ್ರೆಡ್ಡಿ ಅವರು, ನಮ್ಮ ಶಿವ ಹೊಸಮನಿ ಶಿವಗೌಡ ಹೊಸಮನಿ ಅವರ ಅಳಿಯವರು. ನಾನು ಇವತ್ತು ಸೇನೆಗೆ ಸೇನೆಯೊಳಗೆ ಸರ್ವಿಸ್ ಮಾಡ್ಬೇಕಾದ್ರೆ ಕಾರಣ ಇವರ ಅಂತ ಹೇಳಕ್ ಬಯಸ್ತೀನಿ. ಕಾರಣ ಇಷ್ಟೇ, ನಾನು ಒಂದ್ಸಲ ಭರ್ತಿಗೆ ಅಂತ ಹೋದಾಗ ಆವಾಗ ನಾನು ರಿಟರ್ನ್ ಎಕ್ಸಾಮ್ ಫೇಲ್ ಆಗಿದ್ದಾಗ ನಾನು ಬೇಡ ಬೇಡ ಸೇನೆನೇ ಬೇಡ ಅಂತ ನಾನು ಬಿಡ್ಬೇಕಂತ ಮನಸ್ಸು ಮಾಡಿ ಬಿಟ್ಟು ಹೊಟ್ಟಿದ್ದೆ. ಬಟ್ ಈ ಊರು ಬಂದು ನನ್ನ ಕರೆದು ನನಗೊಂದು ಸ್ವಲ್ಪ ಪ್ರೋತ್ಸಾಹ ಮಾಡಿದ್ದಕ್ಕೆ ನಾನು ಒಳ್ಳೆ ಸೇನೆಯಲ್ಲಿ ಹೋಗ್ಲೇಬೇಕಂತ ಮತ್ತೆ ಛಲ ಬಂದು ಅದರ ನಂತರದ ಪ್ರಯತ್ನದಲ್ಲೇ ನಾನು ಸೇನೆಯಲ್ಲಿ ಸೇರುವಂತಾಯಿತು. ಅದೆಲ್ಲ ಇವರ ಆಶೀರ್ವಾದ ಅಂತ ನಾನು ಹೇಳಕ್ ಬಯಸ್ತೀನಿ. ಆನಂತರ ಸೇನೆಯ ಸೇವೆ ಸೇನೆಯ ಸೇವೆ ಪ್ರತಿಯೊಬ್ಬನ ಕನಸು. ಆದರೂ ಇದು ಪ್ರತಿಯೊಬ್ಬನಿಗೂ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ, ಅವರವ್ರ ನಸೀಬ. ಆದರೂ ನಾವು ಅದರೊಳಗೆ ಸೇನೆ ಸೇವೆ, ಅದು ಭಾರತ ಮಾತೆಯ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಆನಂತರ ಉಳಿದ ಎಲ್ಲ ಯುವಕರಿಗೂ ಯಾರಿಗೂ ಭಾರತ ಸೇವೆ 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 ಮಾಡಲು ಅವಕಾಶ ಸಿಕ್ಕಿಲ್ಲ, ಅವರು ತಮ್ಮ ಮನಸ್ಸನ್ನು ನೊಂದಿಕೊಳ್ಳದೆ ತಮ್ಮ ತಮ್ಮ
ಮೂರು ಮೂರು ಸಲ ಒಂಬತ್ತು ಮೆಡಿಕಲ್ ಮೆಡಿಕಲ್ ಫೇಲ್, ಆಮೇಲೆ ಪೊಲೀಸ್. ನಸೀಬ ಸೇವೆ.
ಇದರ ಊರಲ್ಲಿ ಬೇರೆ ರೀತಿಯಲ್ಲಿ ಸೇವೆ ಮಾಡಲಿಕ್ಕೆ ಸಾಕಷ್ಟು ಹಲವಾರು ದಾರಿಗಳಿರ್ತವೆ. ಅವರವರು ತಮ್ಮ ದಾರಿಯನ್ನು ಹುಡುಕಿಕೊಂಡು ತಮ್ಮ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅದರಿಂದ ಅವರೆಲ್ಲರೂ ಖುಷಿಯಾಗಿದ್ದಾರೆ ಅಂತಂದ್ರೆ ನಾನು ಹೇಳ್ತೀನಿ. ಆನಂತರ ಭಾರತೀಯ ಸೇನೆಯಲ್ಲಿ ಸ ನಾವು ಇಲ್ಲಿ ಊರೊಳಗೆ ಬಂದ ತಕ್ಷಣ ಎಲ್ಲರೂ ನೋಡ್ತಾರೆ, ಈ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಸಹಪಾಠಿ ಸೀನಿಯರ್ಸ್ ಸಾಥಿ ಸಾಥಿ ಬಂದಾಗ ದೀಪಾವಳಿ, ನಾವು ಬಂದಾಗ ದಸರಾ, ಪ್ರತಿಯೊಂದು ಹಬ್ಬವನ್ನು ನಾವು ಯಾವ ಆ, ರಜೆಯಲ್ಲಿ ಬರ್ತೀವಿ ಅದೇ ಸಮಯದಲ್ಲಿ ನಾವು ಆಚರಿಸೋಣ ಅಂತ ಹೇಳ್ತೀವಿ.
ದಾರಿ ಕ್ಲಿಯರ್ ಕ್ಲಿಯರ್.
ಅದನ್ನ ಒಪ್ಪಿಕೊಂಡು ನಮ್ಮ ಸ ಕುಟುಂಬದವರು ಎಲ್ಲರೂ ನಮ್ಮ ಆ, ನಮಗೆ ರಜೆ ಸಿಗದಾಗ ಬರೆದಾಗ ತಮ್ಮ ಮನಸ್ಸನ್ನು ಗಟ್ಟಿಯಾಗಿ ಹಿಡ್ಕೊಂಡು ನನ್ನ ಜೊತೆ ಸಹಾಯ ಮಾಡಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೂ ಈ ಸಮಯದಲ್ಲಿ ಮತ್ತೊಂದು ನಮ್ಮ ಸ್ನೇಹವೃಂದಕ್ಕೂ ನಾನು ನನ್ನ ನಮಸ್ಕಾರ ತಿಳಿಸಲು ಬಯಸ್ತೀನಿ. ಯಾಕಪ್ಪ ಅಂತಂದ್ರೆ ಯಾರೋ ಒಬ್ಬ ಕಷ್ಟದೊಳಗಿದಾನಪ್ಪ ಅಂತಂದ್ರ ಅವನಿಗೆ ಸಾಥ್ ಕೊಡುವವರು ಯಾವ್ದು ಧರ್ಮಪತ್ನಿ ಇಲ್ಲಂದ್ರ ಫ್ರೆಂಡ್, ನಿನಗೆ ದೋಸ್ತ್, ದೋಸ್ತ್ is second wife, friend is second wife ಅಂತ ಹೇಳ್ತಾರೆ. ಅದೇ ತರ ನಮ್ಮ ಸಹಪಾಠಿಗಳಾಗ್ಲಿ ನಮ್ಮ ಸ್ನೇಹಿತರಾಗ್ಲಿ ಅವರೆಲ್ಲರೂ ನಮಗೆ ಸಾಕಷ್ಟು ಸೇವೆಯಲ್ಲಿ ಸಮಸ್ಯೆಗಳಿದ್ರು ನಾವೇನೇ ಹೇಳ್ಕೊಂಡ್ರು ಅವ್ರು ನಮಗೆ ಸಾಥ್ ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಇನ್ನೊಂದು ಮಾತು ಹೇಳ ಬಯಸ್ತೀನಿ ಯುವಕರಿಗೋಸ್ಕರ. ಸಾಕಷ್ಟು ಯುವಕರು ಸೇನೆಯಲ್ಲಿ ಹೋಗ ಸರ್ವಿಸ್ ಮಾಡಲಿಕ್ಕೆ ಬಹಳ ಇಚ್ಛೆ ಪಡ್ತಾರೆ. ಆದರೆ ಆ ಇಚ್ಛೆಯನ್ನು ಪೂರ್ಣಗೊಳಿಸಬೇಕಾದ್ರೆ ಸಾಕಷ್ಟು ಪ್ರಯತ್ನ ಪಡಬೇಕಾಗತ್ತೆ. ಆ ಪ್ರಯತ್ನವನ್ನು ಮಾಡಲ್ಲ. ಈ ಸದ್ಯದ ಕಾಲದಲ್ಲಿ ನಾವು ನೋಡಲಾಗಿ ಸಾಕಷ್ಟು ಯುವಕರು ತಮ್ಮ ಪ್ರಯತ್ನವನ್ನು ಮಾಡದೆ ಬೇರೆ ದಾರಿ ಹಿಡಿದು ಬೇರೆ ಆ, ಸೇವೆ, ಭಾರತೀಯ ಸೇವೆ ಆಗಲಿ ಯಾವುದೇ ಸರ್ವಿಸ್ ಆಗಲಿ ತಾವು ಇದನ್ನು ಪಡೆದುಕೊಳ್ಬೇಕಂತ ಪ್ರಯತ್ನ ಮಾಡೋದು ಬಿಟ್ಟು ದುಶ್ಚಟಗಳು ಹೋಗಬಾರ್ದು. ಅದನ್ನೆಲ್ಲ ಬಿಟ್ಟು ತಾವು ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ ತಮ್ಮ ತಮಗೆಲ್ಲ ಜನ್ಮ ಕೊಟ್ಟಂತ ತಂದೆ ತಾಯಿ, ಊರು, ಸಹಪಾಠಿಗಳು, ದೋಸ್ತುಗಳು ಇವರೆಲ್ಲರಿಗೂ ಆಸೆಗಳನ್ನು ಸಾಕಾರ ಮಾಡೋದಕ್ಕೋಸ್ಕರ ಚೆನ್ನಾಗಿ ಓದಿ ಯಾವುದೇ ಒಂದು ಸರ್ವಿಸ್ ಮಾಡೋದಕ್ಕೋಸ್ಕರ.